ಸಿಂಹರಾಶಿಯ ಸೆಪ್ಟೆಂಬರ್ ತಿಂಗಳ ಮೂರನೇ ವಾರದ ಭವಿಷ್ಯ. ಈ ವಾರ ಸಿಂಹರಾಶಿಯವರಿಗೆ ಶಕ್ತಿ, ಆತ್ಮವಿಶ್ವಾಸ ಮತ್ತು ಆರ್ಥಿಕ ಪ್ರಗತಿ ದೊರೆಯುವ ಸಾಧ್ಯತೆ ಇದೆ. ಕೆಲಸ ಮತ್ತು ಉದ್ಯೋಗದಲ್ಲಿ, ಕೆಲಸದಲ್ಲಿ ನಿಮ್ಮ ನಾಯಕತ್ವ ತೋರಿಸಲು ಅವಕಾಶ ಸಿಗುತ್ತದೆ. ಹಳೆಯ ಅಡಚಣೆಗಳು ಪರಿಹಾರವಾಗುತ್ತವೆ. ವ್ಯಾಪಾರಿಗಳಿಗೆ ಹೊಸ ಒಪ್ಪಂದಗಳು ಅಥವಾ ಸಂಪರ್ಕಗಳು ಲಾಭಭರಿತವಾಗಬಹುದು. ಆರ್ಥಿಕ ಸ್ಥಿತಿ: ಹಣಕಾಸಿನಲ್ಲಿ ಹಿತಕರ ಬೆಳವಣಿಗೆ ಕಾಣಬಹುದು. ಹೂಡಿಕೆಗೆ ಇದು ಸೂಕ್ತ ಸಮಯ, ಆದರೆ ಅತಿಯಾದ ಅಪಾಯ ತಪ್ಪಿಸಿ. ಬಾಕಿ ಹಣ ಮರಳಿ ಸಿಗುವ ಸಾಧ್ಯತೆ. ಪ್ರೇಮ ಮತ್ತು ಕುಟುಂಬದಲ್ಲಿ, ಪ್ರೀತಿಯ ವಿಷಯದಲ್ಲಿ ಒಳ್ಳೆಯ ಸಮಯ. ಪ್ರೇಮಿಗಳಿಗೆ ಆತ್ಮೀಯತೆ ಹೆಚ್ಚುವುದು. ಕುಟುಂಬದಲ್ಲಿ ಹಳೆಯ ಕಲಹಗಳು ಸರಿ ಬಂದು ಶಾಂತಿ ನೆಲೆಸುತ್ತದೆ. ಹಿರಿಯರ ಆಶೀರ್ವಾದದಿಂದ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯಬಹುದು. ಆರೋಗ್ಯ: ತಲೆ ಕಡಿಮೆ ಒತ್ತಡ ಕಡಿಮೆಯಾಗುತ್ತದೆ. ತಲೆನೋವು, ಕಣ್ಣು ನೋವು ಮುಂತಾದ ಸಣ್ಣ ಸಮಸ್ಯೆಗಳು ಕಾಣಬಹುದು. ವಿಶ್ರಾಂತಿ ಅಗತ್ಯ. ಯೋಗ, ಧ್ಯಾನ ಮಾಡುವುದು ಉತ್ತಮ. ಶುಭ ಸಲಹೆ: ಸೂರ್ಯನ ಆರಾಧನೆ ಮಾಡಿ. ಬೆಳಿಗ್ಗೆ ತಾಮ್ರದ ಪಾತ್ರೆಯಲ್ಲಿ ನೀರು ಅರ್ಪಿಸಿ. ಹಳದಿ ಬಣ್ಣದ ಬಟ್ಟೆ ಧರಿಸುವುದು ಶುಭ. ವಾರದ ಭವಿಷ್ಯಗಳು. ಸೋಮವಾರ ಹೊಸ ಉತ್ಸಾಹದಿಂದ ಕೆಲಸ ಆರಂಭಿಸುತ್ತೀರಾ. ಹಿರಿಯರಿಂದ ಪ್ರೋತ್ಸಾಹ ಸಿಗುತ್ತದೆ. ಮಂಗಳವಾರ ಕಚೇರಿಯಲ್ಲಿ ಒತ್ತಡ ಹೆಚ್ಚಿಸಬಹುದು. ಜಾಣ್ಮೆಯಿಂದ ನಿರ್ಧಾರ ಮಾಡಿದರೆ ಲಾಭ. ಬುಧವಾರ ಆರ್ಥಿಕವಾಗಿ ಲಾಭದ ದಿನ. ಹಳೆಯ ಸಾಲ ಮರಳಿ ಬರುವ ಸಾಧ್ಯತೆ ಇರುತ್ತದೆ. ಗುರುವಾರ ಕುಟುಂಬದಲ್ಲಿ ಸಂತೋಷದ ಸಂದರ್ಭ. ಪ್ರೇಮಿಗಳಿಗೆ ಇದು ಉತ್ತಮ ದಿನ. ಶುಕ್ರವಾರ ಉದ್ಯೋಗದಲ್ಲಿ ಹೊಸ ಅವಕಾಶ. ವಿದೇಶ ಸಂಬಂಧಿತ ಕಾರ್ಯಗಳಲ್ಲಿ ಯಶಸ್ಸು. ಶನಿವಾರ ಆರೋಗ್ಯದಲ್ಲಿ ಸ್ವಲ್ಪ ಕಾಳಜಿ ಬೇಕು. ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ತೊಡಗಿಕೊಳ್ಳಿ. ಭಾನುವಾರ ಕುಟುಂಬದ ಜೊತೆ ಸಂತೋಷ. ಪ್ರವಾಸ ಅಥವಾ ಸ್ನೇಹಿತರ ಜೊತೆ ಭೇಟಿ ಸಾಧ್ಯತೆ. ಒಟ್ಟಿನಲ್ಲಿ ಈ ವಾರ ಸಿಂಹರಾಶಿಯವರಿಗೆ ಶುಭಕರ. ಹಣಕಾಸು, ಪ್ರೀತಿ ಮತ್ತು ಉದ್ಯೋಗದಲ್ಲಿ ಸಾಧನೆ. ಆದರೆ ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರಿಕೆ ಅವಶ್ಯಕ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ತಿಳಿಸಿಕೊಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.